ಕಣ್ಣಿಗೆ ಕಾಣೋದ್ರಲ್ಲಿ ಎಷ್ಟು ಸತ್ಯ ಉಂಟು, ಕಣ್ಣಿಗೆ ಕಾಣೋದ್ರಲ್ಲಿ ಕೂಡ ಅಷ್ಟೇ ಸತ್ಯ ಉಂಟು ಅಂತ. ಕಣ್ಣಿಗೆ ಕಾಣೋದ್ರಲ್ಲಿ ಎಷ್ಟು ಸುಳ್ಳು ಉಂಟು, ಅದೇ ರೀತಿ ಕಣ್ಣಿಗೆ ಕಾಣದ ವಿಚಾರದಲ್ಲಿ ಅಷ್ಟೇ ಸುಳ್ಳು. ಇದು ಭ್ರಮೆಯಲ್ಲಿ ಕೂಡ ಇರ್ಬೋದು, ಕಲ್ಪನೆಯಲ್ಲಿ ಕೂಡ ಇರ್ಬೋದು, ನಿಜವಾಗಿ ಕೂಡ ಇರ್ಬೋದು. ಅದು ಊಹೆ ಮಾಡಲಿಕ್ಕೆ ಬಹಳ ಕಷ್ಟವಾದ ವಿಚಾರ. ಈಗ ನಮ್ಮ ಸುತ್ತ ಈಗ ನಾವಿಷ್ಟೆಲ್ಲ ಭಕ್ತಾದಿಗಳು ಕೂತ್ಕೊಂಡಿದ್ದೇವೆ, ಇದರ ನಡುವಲ್ಲಿ ಎಷ್ಟೋ ಆತ್ಮಗಳು ಕೂಡ ಕೂತ್ಕೊಂಡಿದೆ ಅಂತ ಹೇಳುದು. ನಮ್ಮ ಪರಿವರ್ತನೆ ನಾವು ಹೇಳುವುದಲ್ಲ, ನಮ್ಮ ಪರಿವರ್ತನೆ ಇನ್ನೊಬ್ಬ ಹೇಳಬೇಕು, ನಮ್ಮನ್ನು ಇನ್ನೊಬ್ಬ ಗುರುತಿಸಬೇಕು. ಆಗ ಭಗವಂತ ಎಷ್ಟು ವ್ಯವಸ್ಥೆಯನ್ನು ಕೊಟ್ಟಿದ್ದಾನೆ, ವೇಸ್ಟನ್ನು ಹೊರಗೆ ಹಾಕಿಬಿಡು ಬೇಡ ಅಂತ ಹೇಳಿ. ಆಗ ನಿಮ್ಮ ಸಂತೋಷವನ್ನು ಬಿಟ್ಟು ಬಿಟ್ರಿ ಅಲ್ಲ ಅವರಿಗೆ ಇವರಿಗೆ ಬೇಕಾಗಿ, ನಿಮ್ಮಲ್ಲಿ ಎಲ್ಲಿ ಉಂಟು ಆಗ ಸತ್ಯ? ಇನ್ನೊಂದು ರೀತಿಯಲ್ಲಿ ಭೂಮಿಗೆ ರಕ್ತವನ್ನು ಕೊಟ್ಟೇ ಆಗಬೇಕು, ಬೇರೆ ದಾರಿಯೇ ಇಲ್ಲ. ಯಾಕೆ? ಯಾವುದೋ ಒಂದು ರೀತಿಯಲ್ಲಿ ಒಂದು ಮನುಷ್ಯನಿಗೆ ಯಾವುದೋ ಒಂದು ರೀತಿಯಲ್ಲಿ ತಾಗಿಯೋ ಅಲ್ಲ ಏನೋ ಒಂದು ರೀತಿಯಲ್ಲಿ ಒಂದು ಹಲ್ಲಿನ ಹತ್ರವೋ ಒಸಡಿನಲ್ಲಿಯೋ ಯಾವುದೋ ಒಂದು ರೀತಿಯಲ್ಲಿ ಒಂದು ಡ್ರಾಪ್ ಬ್ಲಡ್ ಹೋಗಿ ಹೋಗ್ತದೆ, ಕೈಗೆ ತಾಗಿಯೋ ಅಲ್ಲ ಏನೋ ಒಂದು ನಡೆಯುವಾಗ ಅಲ್ವಾ ಹೋಗ್ತದೆ ಅಲ್ವಾ?
ಹೌದು.
ಒಂದು ವಿಷಯ. ಎರಡನೇ ವಿಚಾರ, ಈ ಭೂಮಿ ಪ್ರತಿನಿತ್ಯ ರಕ್ತವನ್ನು ನೋಡ್ತಾ ಉಂಟು ಅಂತ ಹೇಳಿದ್ರೆ, ಅಮ್ಮಂದ್ರು ಪ್ರತಿನಿತ್ಯ ಈ ಭೂಮಿಯಲ್ಲಿ ಪೀರಿಯಡ್ಸ್ ಆಗ್ತಾನೆ ಇರ್ತಾರೆ. ಆ ರಕ್ತ ಎಲ್ಲಿಗೆ ಹೋಗುದು? ಭೂಮಿಗೆ ತಾನೆ ಹೋಗ್ತದೆ. ಪ್ರತಿನಿತ್ಯ ಹೋಗ್ತದಲ್ಲ, ಪ್ರತಿನಿತ್ಯ ಭೂಮಿಗೆ ರಕ್ತ ಬೇಕು ಅಂತ ಆಯ್ತಲ್ಲ. ಆಗ ಯಾವುದೋ ಒಂದು ರೀತಿಯಲ್ಲಿ ತಗೊಳ್ತದೆ. ಆಗ ಮನುಷ್ಯನಿಂದ ಜಾಸ್ತಿ ಯಾವುದೋ ಒಂದು ಅನಾಹುತ ಆಗಿ ಹೋಗಬಾರ್ದು ಎಂಬ ಉದ್ದೇಶಕ್ಕೆ ಬೇಕಾಗಿ ಇಂದಿನ ಕಾಲದಲ್ಲಿ ಈ ರೀತಿಯಾಗಿ ಬಲಿ ಕೊಡ್ತಾ ಇದ್ದಾರೆ. ಆ ರಕ್ತ ಮನುಷ್ಯರದ್ದು ಹೋಗುದು ಬೇಡಪ್ಪ, ಮನುಷ್ಯರಿಗೆ ಹೆಚ್ಚು ಕಡಿಮೆ ಆಗೋದು ಬೇಡ ಅಂತ ಹೇಳಿ ಒಂದು ಒಳ್ಳೆ ದೈವಿಕ ಸ್ಥಿತಿಯಲ್ಲಿ ಪ್ರಾರ್ಥನೆ ಮಾಡಿ ಆ ಮನುಷ್ಯರಿಗೆ ಬರುವ ಅನಾಹುತವನ್ನು ತಪ್ಪಿಸಲಿಕ್ಕೆ ಬೇಕಾಗಿ ಬಲಿ ಕೊಡ್ತಾರೆ. ಒಂದು ಅನೇಕ ರೀತಿಯಲ್ಲಿ ಕೇಳಿರ್ಬೋದು ನೀವು, ಬ್ರಿಡ್ಜ್ ಕಟ್ಟುವಾಗೆಲ್ಲ ಕೆಲವೆಲ್ಲ ಜನಗಳು ತನ್ನಿಂತಾನಾಗೆ ಬ್ರಿಡ್ಜ್ ಬಿದ್ದು ಸತ್ತು ಹೋಗಿ ಆ ಬ್ರಿಡ್ಜ್ ಬಲಿ ಕೇಳಿತು ಅಂತೇಳಿ. ಸ್ವಲ್ಪ ಬ್ರಿಟಿಷ್ ಕಾಲದ ಕಥೆಯಲ್ಲೆಲ್ಲ ಉಂಟು ಕೆಲವರು, ಯಾಕೆ ಯಾಕೆ ಇದು ಏನು ಮಾಡಿದ್ರೆ ಆಗುದಿಲ್ಲ ಅಂತ ಹೇಳುವಾಗ ಇಲ್ಲಿ ಬಲಿ ಕೊಟ್ಟರೆ ಆಗ್ತದೆ ಅಂತೇಳಿ. ಮೊದಲು ಮೊದಲು ಅವ್ರು ಒಪ್ಪಲಿಲ್ಲ. ಅದಾದ ನಂತರ ಬಲಿ ಕೊಟ್ಟು ಮತ್ತೆ ಬ್ರಿಡ್ಜ್ ಕಟ್ಟುವಾಗ ಅದು ಚೆಂದಾಗಿ ಆಯ್ತು ಕೆಲಸ. ಆಗ ಅವರೇ ಒಪ್ಪಿದ್ರು, ಓ ಆಗ ಈ ಬ್ರಿಡ್ಜಿನ ಹತ್ರ ಒಂದು ಒಂದು ಬಲಿಗೆ ಸಂಬಂಧಪಟ್ಟ ಯಾವುದೋ ಒಂದು ಮೂರ್ತಿಯನ್ನು ಇಡಬೇಕು, ಏನೋ ಒಂದು ಕಾವಲ್ ದೈವ ಅಂತ ಇಡಬೇಕು ಇಲ್ಲಿ ಅಂತೇಳಿ ಆಗಿನ ಕಾಲದಲ್ಲಿ ಬ್ರಿಟಿಷರೇ ಒಪ್ಪಿದಂಥ ವಿಚಾರ. ಈಗಲೂ ಕೂಡ ಅಷ್ಟೇ, ಕೆಲವು ಕಡೆ ಎಲ್ಲ ಹೋಗುವಾಗ ಕೆಲವು ಕಡೆ ಗಾಡಿ ನಿಲ್ಲಿಸಿ ತೆಂಗಿನಕಾಯಿ ಹೊಡೆದೇ ಹೋಗ್ಬೇಕು. ಏನೋ ಒಂದು ಅಲ್ಲಿ ಒಂದು ನಿಮಿಷ ಆದ್ರೂ ಗಾಡಿ ನಿಲ್ಲಿಸಬೇಕು, ಇಲ್ಲಾಂದ್ರೆ ಮುಂದೆ ಹೋಗಿ ಏನೋ ಒಂದು ಪ್ರಾಬ್ಲಮ್ ಆಗ್ತದೆ ಗಾಡಿ.
ಇದೆಲ್ಲ ವಿಜ್ಞಾನಕ್ಕೆ ಸಿಗದ ವಿಚಾರ. ಕಣ್ಣಿಗೆ ಕಾಣೋದ್ರಲ್ಲಿ ಎಷ್ಟು ಸತ್ಯ ಉಂಟು, ಕಣ್ಣಿಗೆ ಕಾಣೋದ್ರಲ್ಲಿ ಕೂಡ ಅಷ್ಟೇ ಸತ್ಯ ಉಂಟು ಅಂತ. ಕಣ್ಣಿಗೆ ಕಾಣೋದ್ರಲ್ಲಿ ಎಷ್ಟು ಸುಳ್ಳು ಉಂಟು, ಅದೇ ರೀತಿ ಕಣ್ಣಿಗೆ ಕಾಣದ ವಿಚಾರದಲ್ಲಿ ಅಷ್ಟೇ ಸುಳ್ಳು. ಇದು ಕಣ್ಣಿಗೆ ಕಾಣುವ ವಿಚಾರದಲ್ಲೇ ಸತ್ಯ ಯಾವುದು ಸುಳ್ಳು ಯಾವುದು ಅಂತೇಳಿ ಕಂಡುಹಿಡಿಲಿಕ್ಕೆ ಆಗುದಿಲ್ಲ. ಇನ್ನು ಕಣ್ಣಿಗೆ ಕಾಣದ ವಿಚಾರದಲ್ಲಿ ಸತ್ಯ ಯಾವುದು ತಿಳಿಲಿಕ್ಕೆ ಆಗ್ತದ? ಇದು ಅನುಭವಿಸಬೇಕಷ್ಟೆ. ಒಬ್ಬ ಹೇಳ್ತಾನೆ, ಏನ್ ಹೇಳ್ತಾನೆ? ಆತ್ಮಗಳು ಉಂಟಪ್ಪ, ಆತ್ಮಗಳ ಓಡಾಟ ಉಂಟು ಅಂತ ಒಬ್ಬ ಹೇಳ್ತಾನೆ. ಅದು ಅವನ ಅನುಭವ, ಅವ ಅನುಭವಿಸಿದಂಥ ವಿಚಾರ, ಅವನಿಗೆ ಫೀಲ್ ಆದಂಥ ವಿಚಾರ. ಅದು ಭ್ರಮೆಯೋ ಅಲ್ಲ ಕಲ್ಪನೆಯೋ ಅಲ್ಲ ಸತ್ಯವೋ, ಅದು ಅವನವನ ಅಂತರಾತ್ಮಕ್ಕೆ ಬಿಟ್ಟು, ಅವನವನ ಮನಸ್ಸಿಗೆ ಬಿಟ್ಟಂಥ ವಿಷಯ. ಭ್ರಮೆಯಲ್ಲಿ ಕೂಡ ಇರ್ಬೋದು, ಕಲ್ಪನೆಯಲ್ಲಿ ಕೂಡ ಇರ್ಬೋದು, ನಿಜವಾಗಿ ಕೂಡ ಇರ್ಬೋದು. ಅದು ಊಹೆ ಮಾಡಲಿಕ್ಕೆ ಬಹಳ ಕಷ್ಟವಾದ ವಿಚಾರ. ಆದ್ರೆ ಅವನನ್ನು ದೃಢವಾಗಿ ನಂಬುತ್ತಾನೆ ಆ ವಿಚಾರವನ್ನು. ಇನ್ನೊಬ್ಬ ಹೇಳ್ತಾನೆ, ಏನಿಲ್ಲಪ್ಪ ಅಂತ, ಎಂಥದ್ದು ಇಲ್ಲ, ನಾನು ಸ್ಮಶಾನದಲ್ಲಿ ಹೋಗಿ ಮಕ್ಕೊಳ್ತೇನೆ, ಓಕೆ, ನನಗೇನು ಕಾಣಲಿಲ್ಲ ಅಂತ. ಯಾರ ದೇಹದಲ್ಲಿ ಮೀಡಿಯಂ ಶಕ್ತಿ ಎಂಬುದು ಹೆಚ್ಚಾಗಿರ್ತದೋ, ಹೈ ಲೋ ಮೀಡಿಯಂ ಎಂಬ ಮೂರು ಎನರ್ಜಿ ನಮ್ಮ ದೇಹದಲ್ಲಿ. ಯಾರ ದೇಹದಲ್ಲಿ ಮೀಡಿಯಂ ಎನರ್ಜಿ ಎಂಬುದು ಪರ್ಮನೆಂಟ್ ಆಗಿ ಇರ್ತದೋ ಆ ಎನರ್ಜಿ ಸಿಗೋದು ಬಹಳ ಕಷ್ಟ. ಮೀಡಿಯಂ ಎನರ್ಜಿ ಎಂಬುದು ಅದು ಅಷ್ಟು ಒಳ್ಳೆಯದು, ಅದು ಬೇಗ ಕನೆಕ್ಟ್ ಆಗ್ತದೆ. ಈ ಮೀಡಿಯಂ ಎನರ್ಜಿ ಇರುವವರ ದೇಹದಲ್ಲಿ ಈ ಆತ್ಮಗಳ ವಿಚಾರಗಳು ಕನೆಕ್ಟಿಂಗ್ ಅಲ್ಲಿ ಇರ್ತದೆ. ಹೈ ಎನರ್ಜಿಯಲ್ಲಿ ಇರುವುದಿಲ್ಲ, ಲೋ ಎನರ್ಜಿಯಲ್ಲಿ ಇರುವುದಿಲ್ಲ, ಮೀಡಿಯಂ ಎನರ್ಜಿ ಅಲ್ಲಿ ಮಧ್ಯಮದ ಒಂದು ಶಕ್ತಿ, ಅದು ಹೆಚ್ಚಾಗುವುದಿಲ್ಲ, ಕಡಿಮೆ ಆಗುವುದಿಲ್ಲ. ಕಡಿಮೆ ಆದರೂ ಈ ಆತ್ಮದ ವಿಷಯವನ್ನು ಅನುಭವಿಸ್ಲಿಕ್ಕೆ ಆಗುದಿಲ್ಲ, ಹೆಚ್ಚಾದರೂ ಅನುಭವಿಸ್ಲಿಕ್ಕೆ ಆಗುದಿಲ್ಲ. ಈ ಮೀಡಿಯಂ ಆದ ಒಂದು ನಡುವಿನ ಸ್ಥಿತಿಯಲ್ಲಿ ಇರ್ತದೆ, ಅದು ಮೇಲೆ ಹೋಗುದಿಲ್ಲ, ಕೆಳಗೆ ಹೋಗುದಿಲ್ಲ. ಅಂಥವರಿಗೆ ಈ ಸುತ್ತಮುತ್ತ ಏನೋ ಒಂದು ಆತ್ಮಗಳ ಏನೋ ಒಂದು ವಿಚಾರಗಳು ಇದ್ದರೆ ಖಂಡಿತವಾಗಿ ಗೊತ್ತಾಗ್ತದೆ. ಈಗ ನಮ್ಮ ಸುತ್ತ ಈಗ ನಾವಿಷ್ಟೆಲ್ಲ ಭಕ್ತಾದಿಗಳು ಕೂತ್ಕೊಂಡಿದ್ದೀವಿ, ಇದರ ನಡುವಲ್ಲಿ ಎಷ್ಟೋ ಆತ್ಮಗಳು ಕೂಡ ಕೂತ್ಕೊಂಡಿದೆ ಅಂತ ಹೇಳುದು, ಎಷ್ಟೋ ಆತ್ಮಗಳು ಕೂಡ ಮಾತಾಡ್ತಾ ಉಂಟು ಅಂತ ಹೇಳುದು, ಎಷ್ಟೋ ಆತ್ಮಗಳು ಕೂಡ ಕೇಳ್ತಾ ಉಂಟು ಅಂತ ಹೇಳುದು. ಇದು ಕಣ್ಣಿಗೆ ಕಾಣದ ವಿಚಾರ. ಯಾರ ಕಣ್ಣಿಗೆ ಕಾಣಬೇಕು ಅವರ ಕಣ್ಣಿಗೆ ಕಾಣುತ್ತದೆ ಅಂತ ಹೇಳುದು.
ಆಗ ಎರಡು ಬ್ಯಾಲೆನ್ಸ್ ಆಗಿ ಮಾತಾಡ್ತಾ ಇರ್ತಾರೆ. ಅದಕ್ಕೂ ಉತ್ತರ ಬೇಕು, ಇದಕ್ಕೂ ಉತ್ತರ ಬೇಕು, ಎರಡಕ್ಕೂ ಉತ್ತರ ಬೇಕು. ಶರೀರದಲ್ಲಿ ಇದ್ದದ್ದಕ್ಕೂ ಉತ್ತರ ಬೇಕು, ಶರೀರದಲ್ಲಿ ಇಲ್ಲದಕ್ಕೂ ಉತ್ತರ ಬೇಕು. ಆಗ ಅದು ಯಾವ ರೀತಿ ಮಾತಾಡಿಸಬೇಕು ಆ ರೀತಿ ಮಾತಾಡಿಸ್ತದೆ. ಅದು ಮಾತಾಡುವ ವಿಷಯ ಪ್ರತಿಯೊಬ್ಬನಿಗೂ ಬೇಕಾದ ವಿಷಯ. ಇಂಥ ಸ್ಥಿತಿಯಲ್ಲೆಲ್ಲ ಇರುವುದು ಬಹಳ ಅಪರೂಪ. ಇಂಥವರೆಲ್ಲ ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ ಬಿಡಬೇಡಿ, ಗಟ್ಟಿ ಹಿಡ್ಕೊಳ್ಳಿ. ಒಳ್ಳೆಯದ ಕೆಟ್ಟದ್ದು ಅದು ಎಲ್ಲಿ ಕರ್ಕೊಂಡೋಗಿ ನಿಲ್ಲಿಸ್ತದೆ, ಎಷ್ಟು ಎತ್ತರಕ್ಕೆ ಹೋಗಿ ಮುಟ್ಟಿಸ್ತದೆ, ಯಾವ ಜ್ಞಾನವನ್ನು ಕರುಣಿಸ್ತದೆ, ನಿಮ್ಮಿಂದ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತೇ ಆಗ್ಲಿಕ್ಕಿಲ್ಲ ನೀವು ಪರಿವರ್ತನೆ ಆದ ವಿಚಾರ. ಯಾರೋ ಒಬ್ಬರು ನಿಮ್ಮನ್ನು ನೋಡುವಾಗ ಏನಪ್ಪ ಇಷ್ಟು ಪರಿವರ್ತನೆ ಆಗಿಬಿಟ್ಟಿದ್ದಿ ಅಂತ ಕೇಳುವಾಗೆ ಆಗಿಬಿಡ್ತದೆ. ಮುಂಚಿನ ವ್ಯಕ್ತಿ ಅಲ್ಲಲ್ಲ ಇವರು, ಈಗ ಎಲ್ಲ ಪರಿವರ್ತನೆ ಆಗಿದೆ, ಎಲ್ಲ ಚೇಂಜ್ ಎಂಬ ಸ್ಥಿತಿ ಬರ್ತದೆ. ನಮ್ಮ ಪರಿವರ್ತನೆ ನಾವು ಹೇಳುವುದಲ್ಲ, ನಮ್ಮ ಪರಿವರ್ತನೆ ಇನ್ನೊಬ್ಬ ಹೇಳಬೇಕು, ನಮ್ಮನ್ನು ಇನ್ನೊಬ್ಬ ಗುರುತಿಸಬೇಕು, ನಮ್ಮನ್ನು ಪ್ರಪಂಚ ಗುರುತಿಸಬೇಕು. ನಮ್ಮನ್ನು ಪ್ರಪಂಚ ಗುರುತಿಸಬೇಕಾದ್ರೆ ನಮ್ಮ ಒಳಗಿನ ವಿಚಾರ ಹೊರಗೆ ಬರಬೇಕು. ಅದು ಪ್ರತಿಭೆ, ನಿಮ್ಮ ಒಳಗಿನ ಟ್ಯಾಲೆಂಟ್, ನಿಮ್ಮ ಒಳಗೆ ಇರುವ ದೈವಿಕ ಸ್ಥಿತಿ, ಅದು ಹೊರಗೆ ಬಂದರೆ ಪ್ರಪಂಚ ನಿಮ್ಮನ್ನು ಗುರುತಿಸ್ತದೆ. ಪ್ರತಿಯೊಬ್ಬನಿಗೂ ಬದುಕಲಿಕ್ಕೆ ಏನೆಲ್ಲ ಬೇಕು, ಅವನವನಿಗೆ ಯಾವ ಯಾವ ಪ್ರತಿಭೆ ಬೇಕು, ಆ ಪ್ರತಿಭೆಯನ್ನೆಲ್ಲ ಭಗವಂತ ಕೊಟ್ಟಿದ್ದಾನೆ. ನೀವು ಜನ್ಮಕ್ಕೆ ಬರುವಾಗಲೇ ಪಡ್ಕೊಂಡು ಬಂದಿದ್ದೀರಿ ಅಂತ ಹೇಳುತ್ತೆ ಪ್ರತಿಯೊಬ್ಬನಿಗೆ. ಆದರೆ ಇವ ಇದನ್ನು ಅಜ್ಞಾನದಲ್ಲಿ ಮರೆತು ಬಿಡ್ತಾನೆ ತನ್ನ ಒಳಗಿನ ಪ್ರತಿಭೆಯನ್ನು. ತನ್ನ ಒಳಗಿನ ಪ್ರತಿಭೆ ಹೊರಗೆ ಬರಬೇಕು ಅಂತ ಹೇಳಿದರೆ ಒಳ್ಳೆಯ ಒಂದು ವ್ಯಕ್ತಿ ನಮ್ಮ ಕಣ್ಣೆದುರಿಗಿರಬೇಕು. ಅದು ಗುರುವಾದರೂ ಸರಿ, ಹಿರಿಯರಾದರೂ ಸರಿ, ಅಮ್ಮ ಆದರೂ ಸರಿ, ಅಪ್ಪ ಆದರೂ ಸರಿ, ಯಾರಾದರೂ ಸರಿ, ಒಳ್ಳೆ ಪ್ರೋತ್ಸಾಹ ಕೊಡೋರು ಸಿಗಬೇಕು, ಒಳ್ಳೆ ಸಪೋರ್ಟ್ ಮಾಡೋರು ಸಿಗಬೇಕು. ಏ ಮಾಡು ಮಗಳೇ ನಾನಿದ್ದೇನೆ ಅಂತೇಳಿ, ಏ ಮಾಡು ಮಗನೇ ನಾನಿದ್ದೇನೆ, ಹೋಗು ನೀನು, ಪ್ರಪಂಚನ ನೋಡಬೇಡ, ಪ್ರಪಂಚ ನಿನ್ನನ್ನು ನೋಡಲಿ. ಪ್ರಪಂಚ ನೋಡಿ ಎಂತ ಮಾಡ್ತೀನಿ ನೀನು? ಪ್ರಪಂಚ ನೋಡಿದ್ರೆ ನಿಂಗೆ ಒಂದು ಹೆಜ್ಜೆ ಮುಂದೆ ಇಡ್ಲಿಕ್ಕೆ ಆಗೋದು. ಇವತ್ತು ದೇಶದಲ್ಲಿ, ಪ್ರಪಂಚದಲ್ಲಿ ಒಳ್ಳೊಳ್ಳೆ ಹೆಸರುವಾಸಿ, ಒಳ್ಳೆ ಒಳ್ಳೆ ಸ್ಥಿತಿಯಲ್ಲಿ, ಜ್ಞಾನದಲ್ಲಿ ಒಳ್ಳೊಳ್ಳೆ ಒಂದು ಎತ್ತರ ಸ್ಥಿತಿಯಲ್ಲಿ ಇದ್ದಾರೆ ಅಂತ ಹೇಳಿದರೆ ಅವರು ಪ್ರಪಂಚವನ್ನು ನೋಡಲಿಲ್ಲ, ಅವರು ಅವರನ್ನೇ ನೋಡಿಕೊಂಡ್ರು, ಅವರನ್ನು ಅವರು ನೋಡಿಕೊಂಡ್ರು, ಅವರನ್ನೇ ಅವರು ನೋಡಿಕೊಳ್ಳುವಾಗ ಅವರು ಯಾರು ಅಂತೇಳಿ ಗೊತ್ತಾಗುವ ಪ್ರಪಂಚಕ್ಕೆ ಪರಿಚಯವಾದರು.
ಹಾಗೆ ನಿಮ್ಮನ್ನೇ ನೀವು ನೋಡಿಕೊಳ್ಳಿ ಅಂತ ಹೇಳುದು. ನಿಮ್ಮನ್ನೇ ನೀವು ನೋಡಿಕೊಳ್ಳುವಾಗ ನಿಮ್ಮ ಒಳಗಿರುವ ಎಲ್ಲ ವಿಚಾರಗಳು ಹೊರಗೆ ಬರ್ತದೆ. ನೀವು ನಿಮ್ಮನ್ನು ನೋಡುದಿಲ್ಲ, ಪಕ್ಕದವ್ರು ಏನು ಹೇಳ್ತಾರೆ, ಅವ್ರೇನು ಹೇಳ್ತಾರೆ, ನಾನು ಈ ರೀತಿ ಇದ್ರೆ ಅವ್ರೇನು ಹೇಳ್ತಾರೆ, ಇವ್ರೇನು ಹೇಳ್ತಾರೆ. ಆಗ ನಿಮ್ಮ ಸಂತೋಷವನ್ನು ಬಿಟ್ಟು ಬಿಟ್ರಿ ಅಲ್ಲ ಅವರಿಗೆ ಇವರಿಗೆ ಬೇಕಾಗಿ. ನಿಮ್ಮಲ್ಲಿ ಎಲ್ಲಿ ಉಂಟು ಆಗ ಸತ್ಯ? ನಿಮ್ಮ ಆತ್ಮಕ್ಕೆ ದ್ರೋಹ ಆಯ್ತು. ನಿಮಗೆ ಮಾಡ್ಬೇಕು ಅಂತ ಆಸೆ ಇರ್ತದೆ, ಅರ್ಥ ಒಂದು ಎಲ್ಲಿಗೋ ಒಂದು ಟ್ರಕ್ಕಿಂಗ್ ಇರ್ತದೆ, ಟೂರ್, ಎಲ್ಲಿಗೆ ಹೋಗ್ಬೇಕು ಅಂತ ಆಸೆ ಇರ್ತದೆ, ಎಲ್ಲೊಂದು ಸಿನಿಮಾಕ್ಕೆ ಹೋಗ್ಬೇಕು ಅಂತ ಆಸೆ ಇರ್ತದೆ, ಎಲ್ಲೊಂದು ಆಸೆ ಇರ್ತದೆ. ಅದು ಕೆಲಸ ಡ್ರಾಪ್ ಆಗೋದು ಹೇಗೆ? ಆಸೆ ಅದು ನೆರವೇರೋದಿಲ್ಲ ಹೇಗೆ ಗೊತ್ತಾ? ಅಕ್ಕಪಕ್ಕದವರಿಗೆ. ಆಗ ಆಸೆ ಒಳಗೆ ಬಾಕಿ ಆಯ್ತದೆ, ಅದು ಪರಿಪೂರ್ಣ ಆಗಲಿ. ಈಗ ಹೋದ್ರೆ ಏನು ಹೇಳ್ತಾರೆ ಏನೋ, ಖರ್ಚಿಗೆ ಕಾಸಿನ ಸಮಯದಲ್ಲಿ ಹೋದ್ರೆ ಏನು ಹೇಳ್ತಾರೆ ಏನೋ, ಇವನಿಗೆ ಇದೆಲ್ಲ ಬೇಕಿತ್ತ ಏನೋ, ಎಲ್ಲ ಒಂದು ರೀತಿ ಒಳಗಿಂದ ಥಿಂಕಿಂಗ್ ಆಗಿ ಬೇಡಪ್ಪ ನಾನು ಬರೋದಿಲ್ಲ, ಡ್ರಾಪ್ ಮಾಡ್ತೇನೆ, ಬೇಡ ಕ್ಯಾನ್ಸಲ್ ಆಯಿತು ಅಂತೇಳಿ. ಅಲ್ವಾ? ಬೇಕಾದ್ದೇನು ಮನುಷ್ಯನಿಗೆ? ಮಾನ ಮುಚ್ಚಲಿಕ್ಕೊಂದು ವಸ್ತ್ರ, ಹೊಟ್ಟೆಗೊಂದು ಇಷ್ಟು ಅನ್ನ, ಊಟಕ್ಕೆ ಮಲ್ಕೊಳ್ಳಿಕ್ಕೊಂದು ಸ್ಥಳ, ಇಷ್ಟು ಇದ್ರೆ ಸಾಕಲ್ಲ. ಮತ್ತೇನು ಬೇಕಾದ್ದು? ಒಳ್ಳೆ ಒಂದು ಆರೋಗ್ಯ ಅಲ್ವಾ? ಸದ್ಗುಣಗಳು ಯಾವಾಗ ನಿಮ್ಮೊಳಗಿರ್ತದೋ, ಯಾವಾಗ ನಿಮ್ಮೊಳಗೆ ಸಂತೋಷ ಎಂಬುದು ಶಾಶ್ವತವಾಗಿರ್ತದೋ, ಅಲ್ಲಿವರೆಗೆ ನಿಮಗೆ ಆರೋಗ್ಯ ಎಂಬುದು ಚೆನ್ನಾಗಿರ್ತದೆ. ಇಷ್ಟೇ ಹೇಳೋದು. ಯಾವಾಗ ನಿಮ್ಮ ಮನಸ್ಸು ಕೆಟ್ಟು ಹೋಗ್ತದೋ ಆವಾಗ ಆರೋಗ್ಯ ಎಲ್ಲೋ ಕೆಟ್ಟು ಹೋಗ್ತದೆ, ಎಲ್ಲ ಸ್ಥಿತಿಗಳು ನಿಮ್ಮೊಳಗೆ ಬರ್ತದೆ. ಹಾಗೆ ಮನಸ್ಸನ್ನು ಶುದ್ಧ ಮಾಡಿಕೊಳ್ಳಿಕ್ಕೆ ಕಲಿಬೇಕು ಪ್ರತಿದಿನ. ಎಲ್ಲವನ್ನು ಶುದ್ಧ ಮಾಡಿದಾಗ ಎಲ್ಲ ವಿಚಾರವನ್ನು ನಾವು ತಗೊಳ್ತೇವೆ ಊಟ ಮಾಡಲಿಕ್ಕೆ ಅಲ್ವಾ? ಸಾವಿರಾರು ವಿಚಾರಗಳನ್ನು ಊಟ ಮಾಡ್ತೇವೆ ದಿನಕ್ಕೆ, ಎಂತ ಅಂತೆಲ್ಲ ಗೊತ್ತಿಲ್ಲ, ಊಟ ಮಾಡ್ತೇವೆ ಇರ್ತೇವೆ ನಾವು, ಸಿಕ್ಕಿದೆಲ್ಲ ಊಟ ಮಾಡ್ತೇವೆ. ಇನ್ನು ಕೆಲವರು ಸಿಸ್ಟಮ್ ಆಗಿ ಊಟ ಮಾಡ್ತಾರೆ, ಇನ್ನು ಕೆಲವರು ಅವರವರ ಸ್ಥಿತಿಗಳಿಗೆ ತಕ್ಕವಾಗಿ ಒಂದೊತ್ತು ಊಟ ಮಾಡ್ತಾರೆ ಅಲ್ವಾ? ಇನ್ನು ಕೆಲವರು ಎರಡು ಹೊತ್ತು ಊಟ ಮಾಡ್ತಾರೆ, ಇನ್ನು ಕೆಲವರು ಸಿಕ್ಕಿದ್ದಾಗಿದ್ದ ಹೋಟೆಲ್ ಗೀಟೆಲ್ ಅದು ಇದು ಆ ಕಡೆ ಈ ಕಡೆ ಫಾಸ್ಟ್ ಫುಡ್ ಪಾನಿಪುರಿ ಅದು ಎಲ್ಲ ಊಟ ಮಾಡಿಕೊಂಡಿರೋದು ಅಲ್ವಾ? ಎಲ್ಲ ಊಟ ಮಾಡಿ ಆದ ನಂತರ ಅದರಲ್ಲಿರುವ ವೇಸ್ಟೇಜನ್ನು ಹೊರಗೆ ಹೋಗಲಿಕ್ಕೆ ವ್ಯವಸ್ಥೆ ಸಹ ಭಗವಂತ ಮಾಡಿಕೊಟ್ಟಿದ್ದಾನೆ ಅಲ್ವಾ? ಒಂದು ಮೂತ್ರದ್ವಾರ, ಒಂದು ಗುದದ್ವಾರ ಅಂತೇಳಿ ಎರಡು ಸ್ಥಿತಿಯಲ್ಲಿ ಹೋಗಲೇಬೇಕು, ಫಿಲ್ಟರ್ ಆಗಲೇಬೇಕು, ಕಲ್ಮಶ ಹೋಗಲೇಬೇಕು ಅಂತೇಳಿ. ಕಲ್ಮಶ ಇಟ್ಟರೆ ಆಗುದಿಲ್ಲಪ್ಪ, ಆರೋಗ್ಯ ಕೆಟ್ಟು ಹೋಗ್ತದೆ.
ಆ ದಿನನಿತ್ಯ ಹೊಟ್ಟೆ ಎಂಬುದು ಶುದ್ಧವಾಗಿಟ್ಟುಕೋ. ಹೊಟ್ಟೆ ಎಷ್ಟು ಶುದ್ಧವಾಗಿರ್ತದೋ ಅಷ್ಟರ ಮಟ್ಟಿಗೆ ನಿನ್ನ ಆರೋಗ್ಯ ಚೆನ್ನಾಗಿರ್ತದೆ. ಮಲಮೂತ್ರ ವಿಸರ್ಜನೆ ಮಾಡುವಾಗ ನಾಚಿಕೆ ಪಡಬೇಡ. ಇದೆಲ್ಲ ಹಿರಿಯರು ಹೇಳಿದ ಮಾತು ಅಲ್ವಾ? ಆಗ ಭಗವಂತ ಎಷ್ಟು ವ್ಯವಸ್ಥೆಯನ್ನು ಕೊಟ್ಟಿದ್ದಾನೆ, ವೇಸ್ಟನ್ನು ಹೊರಗೆ ಹಾಕಿಬಿಡು, ಬೇಡ ಅಂತೇಳಿ. ಅದೇ ರೀತಿ ಮನಸ್ಸಲ್ಲಿರುವ ವೇಸ್ಟನ್ನು ಹೊರಗೆ ಹಾಕ್ಲಿಕ್ಕೆ ಕಲಿಬೇಕು. ಪ್ರತಿನಿತ್ಯ ಅದು ಕ್ಲೀನ್ ಆಗ್ತಾನೆ ಇರಬೇಕು. ಆ ಕ್ಷಣ ಕ್ಷಣ ಒಂದು ದಿನಕ್ಕೆ ಎಷ್ಟು, ಒಂದು 3-4 ಸಲ, 5 ಸಲ, 10 ಸಲ ಏನೋ ಯೂರಿನ್ ಪಾಸ್ ಮಾಡ್ತೀವಿ ಅಲ್ವಾ? ವಿಷಯಗಳು ಒಬ್ಬೊಬ್ಬರ ಕೆಪಾಸಿಟಿಗೆ ತಕ್ಕವಾಗಿ ಯಾವುದೋ ಒಂದು ರೀತಿಯಲ್ಲಿ ಮಲ ವಿಸರ್ಜನೆ ಆಗಲೇಬೇಕು. ಏನು ಊಟ ಮಾಡಿದ್ರು ಸರಿ, ಒಂದೊತ್ತು ಊಟ ಮಾಡಿದ್ರು ಸರಿ, ಒಂದು ಸಿಸ್ಟಮಲ್ಲಿ ಊಟ ಮಾಡಿದ್ರು ಸರಿ, ಒಂದು ವೆಜಿಟೇರಿಯನ್ ಊಟ ಮಾಡಿದ್ರು ಸರಿ, ನಾನ್ ವೆಜ್ ಊಟ ಮಾಡಿದ್ರು ಸರಿ, ಯಾವ್ಯಾವ ರೀತಿಯಲ್ಲಿ ಊಟ ಮಾಡಿದ್ರು ಸರಿ, ಮಲ ವಿಸರ್ಜನೆ ಆಗೋದು ಆಗಲೇಬೇಕು. ಅದು ಹೋಗಿಯೇ ಹೋಗ್ತದೆ, ಹೋಗಿ ಆಗಬೇಕು. ಇದು ನಮ್ಮ ದೇಹದ ಸ್ಥಿತಿ. ಭಗವಂತ ಈ ರೀತಿಯಾಗಿ ಮಾಡಿಕೊಟ್ಟಿದ್ದಾನೆ, ನೀನು ಚೆನ್ನಾಗಿರ್ಬೇಕು ಅಂದರೆ ಈ ರೀತಿ ಇರಬೇಕು ಅಂತೇಳಿ ಅಲ್ವಾ? ಆಗ ಇದನ್ನೇ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ನಮ್ಮ ಮನಸ್ಸಿನ ಒಳಗಿರುವ ವಿಚಾರವನ್ನೆಲ್ಲ, ಕೆಲವೆಲ್ಲ ಬೇಡದ ವಿಚಾರನೆಲ್ಲ ತೆಗೆದು ತೆಗೆದು ಬಿಸಾಡ್ಲಿಕ್ಕೆ ಕಲಿಬೇಕು. ಈ ಕಲ್ಮಶಗಳನ್ನೆಲ್ಲ ತೆಗೆದು ಬಿಸಾಡ್ಲಿಕ್ಕೆ ಕಲಿಯುವಾಗ ಅದು ಶುದ್ಧವಾಗ್ತದೆ, ಪವಿತ್ರವಾಗ್ತದೆ, ಒಳ್ಳೆ ಆರೋಗ್ಯವಂತರಾಗ್ತದೆ, ಭಯಂಕರ ಸ್ಟ್ರಾಂಗ್ ಆಗ್ತದೆ. ಸ್ಟ್ರಾಂಗ್ ಆತ್ಮ ಹೇಗೆ ಗೊತ್ತುಂಟು, ಒಳ್ಳೆ ಹೆಲ್ತಿ ಒಬ್ಬ ಫಿಟ್ನೆಸ್ ಆಗಿರ್ತಾನಲ್ಲ ಆಗಿರ್ತದೆ. ವೀಕ್ ಆತ್ಮ ಹೇಗಿರ್ತದೆ ಗೊತ್ತುಂಟು, ಆರೋಗ್ಯ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರಲ್ಲ, ಅದು ವೀಕ್ ಆತ್ಮ. ಆತ್ಮದ ಎನರ್ಜಿ, ಆತ್ಮದ ಶಕ್ತಿ ಆ ಮನುಷ್ಯನ ಆ ದೇಹದ ಮೂಲಕ ಹೊರಗೆ ಬರುವುದು. ಆ ಶಕ್ತಿ ಪರಿವರ್ತನೆಯಾಗಿ ಮನಸ್ಸಾಗ್ತದೆ. ಆ ಮನಸ್ಸು ಯಾವ ರೀತಿಯಾಗಿ ನೀವು ತಗೊಂಡು ಹೋಗ್ತೀರಾ, ಒಳ್ಳೆಯದ್ರಲ್ಲಿ ತಗೊಂಡು ಹೋಗ್ತೀರಾ, ಕೆಟ್ಟದ್ರಲ್ಲಿ ತಗೊಂಡು ಹೋಗ್ತೀರಾ ಅಂತೇಳಿ ಅದು ನಿಮ್ಮ ನಿಮ್ಮ ಜ್ಞಾನಕ್ಕೆ ಬಿಟ್ಟ ವಿಚಾರ, ನಿಮ್ಮ ನಿಮ್ಮ ಬುದ್ಧಿಗೆ ಬಿಟ್ಟ ವಿಚಾರ. ವಿಷಯ ಹೇಳುದು. ಶುಭವಾಗಲಿ ಎಲ್ಲರಿಗೂ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.